Hello hi friends, K P moms ವರ್ಲ್ಡ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಾ ಇದ್ದೀನಿ. ಇವತ್ತು ನಾವೆಲ್ಲರೂ medhu vada, uddin vada ಅಂತ ಕರೀತಾರಲ್ಲ, ಅದು ಯಾವ ರೀತಿ ಮಾಡೋದು ಹೇಗೆ ಅಂತ ನೋಡೋಣ. medhu vada ಅಂದ್ಬಿಟ್ಲೆ ಎಲ್ಲರಿಗೂ ಬಾಯಲ್ಲಿ ನೀರು ಬರುತ್ತೆ, ಅದು ನೋಡಿದರೆ ತಿನ್ಬೇಕನ್ಸುತ್ತೆ. ಈ medhu vada ಬರೋ ಟೇಸ್ಟು ಮತ್ತು ಅದರ ಸೇಪ್ ಬರೋದೇ ಒಂದು ದೊಡ್ಡ ಕಷ್ಟ ಇದನ್ನು ಮಾಡೋದರಲ್ಲಿ. ಅದು ಯಾವ ರೀತಿ ಈಸಿಯಾಗಿ ಮಾಡೋದು ಏನು ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಕೆಲವೊಂದು ಟಿಪ್ಸು ಎಲ್ಲ ಇದೆ. ಏನಂದರೆ ನಮ್ಮ ತಮ್ಮ ಹೋಟೆಲಲ್ಲಿ ವಡೆನ ಮಾಡ್ತಾನಲ್ಲ, ಅವನೇ ಹೇಳಿದ್ದಾನೆ ಯಾವ ರೀತಿ ಮಾಡೋದು ಏನು ಅಂತ. ಮೊದಲಿಗೆ ಉದ್ದಿನ ಬೇಳೆನ ಸ್ವಲ್ಪ ಈ ಕಪ್ಪಲ್ಲಿ ಅರ್ಧ ಕಪ್ ತೊಗೊಂಡಿದ್ದೀನಿ ನಾನು. ಹಾಗೆ ಅರ್ಧ ಕಪ್ಪಲ್ಲಿ ಒಂದು ಹನ್ನೆರಡರಿಂದ ಹದಿಮೂರು ವಡೆ ಆಗಿತ್ತು. ಅದನ್ನು ಉದ್ದಿನ ಬೇಳೆನ ಚೆನ್ನಾಗಿ ಎರಡರಿಂದ ಒಂದು ಮೂರು ಸಲ ಕ್ಲೀನಾಗಿ ವಾಶ್ ಮಾಡ್ಕೋಬೇಕು. ಅಂದರೆ ಅದು ಉದ್ದಿನ ಬೇಳೆದು ವೈಟ್ ವೈಟ್ ಕಲರ್ ಇರುತ್ತಲ್ಲ, ಅದು ಪೂರ ಇದಾಗಿ ನೀರು ಹಾಕಿದ ಮೇಲೆ ವೈಟ್ ಟ್ರಾನ್ಸ್ಪರೆಂಟು ಟೈಪ್ ಬರಬೇಕು. ಕ್ಲೀನಾಗಿ ಎರಡರಿಂದ ಒಂದು ಮೂರು ಥರ ವಾಶ್ ಮಾಡಿಕೊಂಡು ನಾವು ನಾಲ್ಕರಿಂದ ಐದು ಅವರ್ ಅದನ್ನು ನೆನೆಸಬೇಕು. ಒಬ್ಬೊಬ್ರು ಹೇಳ್ತಾರೆ ಎರಡು ಅವರ್ ನೆನೆದ್ರೂ ನಡೆಯುತ್ತೆ ಅಂತ, ಬಟ್ ಅದು ಉದ್ದಿನಬೇಳೆ ಎಷ್ಟು ನೆನೆದು ನೆನೆಯುತ್ತೆ ಅಷ್ಟು ಚಲೋ. ಮಿನಿಮಮ್ ನಾಲ್ಕರಿಂದ ಐದು ಅವರ್ ಆದರೂ ನೆನೆದ್ರೆ ಚೆನ್ನಾಗಿ ಅದು ಒಂದು ಹಿಟ್ಟು ಉಬ್ಬಿ ಬರುತ್ತೆ. ಅದು ನಿಮಗೆ ಒಂದು ನಾಲ್ಕರಿಂದ ಐದು ಅವರ್ ಇಲ್ಲ ಮಿನಿಮಮ್ ನಾಲ್ಕು ಅವರ್ ಆದರೂ ನೆನೆಸಿಡಿ. ಈಗ ತೊಳೆದು ಕ್ಲೀನಾಗಿ ತೊಳೆದು ಈ ಉದ್ದಿನಬೇಳೆ ನೆನೆಯೋಕ್ಕಿಟ್ಟೆ. ನಾನು ಇಲ್ಲಿ ಐದು ಅವರ್ ನೆನೆಸಿಟ್ಟಿದ್ದೆ. ಈ ಉದ್ದಿನಬೇಳೆ ಜೊತೆಗೆ ಸ್ವಲ್ಪ ನೀವು ಒಂದು ಚಮಚ, ಒಂದು ಟೇಬಲ್ ಸ್ಪೂನು ಅಥವಾ ತುಪ್ಪದ ಚಮಚ ಅಂತ ಹೇಳ್ತಾರೆ, ಅದರಿಂದ ಸ್ವಲ್ಪ ಅಕ್ಕಿನೂ ಸೇರಿಸ್ಕೋಬೋದು. ಅವು ಕೆಲವೊಂದು ಜನ ಹಾಕ್ತಾರೆ, ಬಟ್ ನಾವಿಲ್ಲಿ ಪ್ಲೇನು ಉದ್ದಿನಬೇಳೆ ಅಷ್ಟೇ ಹಾಕಿದ್ದೀವಿ, ಇದ್ರಾಗ ಏನು ಮಿಕ್ಸ್ ಮಾಡಿಲ್ಲ. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಜಾಸ್ತಿ ಇದ್ದರೂ ಒಂದೆರಡರಿಂದ ಒಂದು ಮೂರು ಕಾಳು ಮೆಂತ್ಯಕಾಳು ಹಾಕ್ಬೋದು, ಜಾಸ್ತಿನೂ ಹಾಕಬಾರ್ದು. ಮತ್ತು ಅದೇ ಮೆಂತ್ಯಕಾಳದ್ದೇ ಫ್ಲೇವರ್ ಎಲ್ಲ ಇದಾಗತ್ತೆ. ಒಂದು ಮೂರರಿಂದ ನಾಲ್ಕು ಅಥವಾ ಎರಡರಿಂದ ಮೂರು ಅಷ್ಟೇ ಹಾಕ್ಬೋದು. ನೀವು ಯಾವ ರೀತಿ ಉದ್ದಿನಬೇಳೆ ತೊಗೊಂಡಿರ್ತೀರಿ ಅದ್ರ ಮೇಲೆ ನೋಡಿ ಹಾಕಬೇಕು. ಈಗ ಮಿಕ್ಸಿಗೆ ಹಾಕ್ತಿದ್ದೀನಿ. ಪೂರ ಇದು ಉದ್ದಿನಬೇಳೆ ಪೂರ ಪೇಸ್ಟ್ ಆಗಬೇಕು. ಕೈಯಲ್ಲಿ ಯಾವ ರೀತಿ ಅಳಕು ಅಳಕಾಗಿ ಹತ್ತಬಾರ್ದು, ಏಕ್ದಮ್ ಸಾಫ್ಟಾಗಿ ಕೈಯಲ್ಲಿ ಹಿಟ್ಟು ಇದಾಗಬೇಕು. ನೀರು ಕೂಡ ನೀವು ತುಂಬ ನೋಡಿ ಹಾಕ್ಕೋಬೇಕು, ಜಾಸ್ತಿ ಹಾಕೋದಿಲ್ಲ. ಎರಡರಿಂದ ಒಂದು ಮೂರು ಡ್ರಾಪ್ಸು ನೋಡಿ ನೋಡಿ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳಿ. ಮತ್ತು ಅವಕ್ಕೆ ಬೇಕಾಗುವಂಥ ಸಾಮಗ್ರಿಗಳು, ಈಗ ನಾನು ಅರ್ಧ ಕಪ್ಪಿಗೆ ಎಷ್ಟು ಬೇಕಷ್ಟು ಹಾಕ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಉಪ್ಪು, ಹಸಿ ಶುಂಠಿ, ಜೀರಿಗೆ, ಧನಿಯಾ, ಮತ್ತು ಕೊತ್ತಂಬರಿ ಬೀಜ ಅಂತ ಹೇಳ್ತೇವಲ್ಲ ಅವನ್ನ. ಕೊತ್ತಂಬರಿ ಬೀಜ ಬಂದುಬಿಟ್ಟು ಫ್ಲೇವರ್ ಚೆನ್ನಾಗಿ ಬರುತ್ತೆ ಅಂತ ಹೇಳ್ದ ನಮ್ಮ ತಮ್ಮ. ಮತ್ತು ಇವನ್ನೆಲ್ಲ ಸಣ್ಣ ಕಟ್ ಮಾಡ್ಕೋಬೇಕು. ಎಷ್ಟು ಸಣ್ಣ ಆಗುತ್ತೆ ಅಷ್ಟು ಸಣ್ಣಾಗಿ ಕಟ್ ಮಾಡಿಕೊಂಡು ಹಾಕ್ಕೋಬೇಕು. ಮತ್ತು ಮಿಕ್ಸಿಗೆ ಹಾಕ್ಕೊಂಡ ಮೇಲೆ ನೀವು ಟೈಮ್ ಇದ್ದರೆ ಒನ್ ಅವರ್, ಒಂದು ಹಾಫ್ ಆ್ಯನ್ ಅವರ್ ಆದರೂ ಹಿಟ್ಟನ್ನು ಬಿಟ್ಟರೆ ಅದು ಸ್ವಲ್ಪ ಉಬ್ಬುತ್ತೆ. ಟೈಮ್ ಇದೆ ಅಂದರೆ ಇದು ಮಾಡ್ಕೊ ಇಟ್ಕೊಂಡು ಮಾಡ್ಬೋದು. ಇಲ್ಲಪ್ಪ ಎಮರ್ಜೆನ್ಸಿ ಇದೆ ಅಂತ ಅಂದರೆ ಇಮಿಡಿಯೇಟಾಗೂ ಮಾಡ್ಬೋದು. ಸ್ವಲ್ಪ ಟೈಮ್ ಇದೆ ನಡೆಯುತ್ತೆ ಅಂದರೆ ಒಂದು ಹಾಫ್ ಆ್ಯನ್ ಅವರು ಇಲ್ಲ ಒನ್ ಅವರು ಮಿಕ್ಸಿಗೆ ಹಾಕಿ ಸ್ವಲ್ಪ ಹೊತ್ತು ಬಿಟ್ಟು ಅದು ಇನ್ನೂ ಸ್ವಲ್ಪ ಉಬ್ಬುತ್ತೆ, ವಡೆಯನ್ನು ಚೆನ್ನಾಗಿ ಬರುತ್ತೆ ವಡೆ. ಮತ್ತು ಇದ್ರ ಜೊತೆ ನೀವು ಹಸಿ ಕೊಬ್ಬರಿನೂ ಹಾಕ್ಕೋಬೋದು. ಹಸಿ ಕೊಬ್ಬರಿನೂ ಸಣ್ಣಗೆ ಕಟ್ ಮಾಡಿ ಹಾಕ್ಕೋಬೋದು, ಅದು ಟೇಸ್ಟ್ ಚೆನ್ನಾಗಿರುತ್ತೆ. ನಾವಿಲ್ಲಿ ಹಾಕ್ಕೊಂಡಿಲ್ಲ. ಜೀರಿಗೆ, ಉಪ್ಪು, ಹಸಿ ಶುಂಠಿ, ಕೊತ್ತಂಬರಿ, ಕರಿಬೇವು ಇವನ್ನೆಲ್ಲ ಸಣ್ಣ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದಾನೆ. ನೀವು ಬೇಕಂದರೆ ಹಸಿ ಕೊಬ್ಬರಿನೂ ಕೂಡ ಕಟ್ ಮಾಡಿ ಹಾಕ್ಕೋಬೋದು, ಅದು ಒಂಥರ ಚೆನ್ನಾಗಿರುತ್ತೆ. ಮಿಡ್ಲು ಮಿಡ್ಲು ನಾವು ತಿನ್ಬೇಕಾದ್ರೆ ಅಲ್ಲೊಂದು ಇಲ್ಲೊಂದು ಕೊಬ್ಬರಿ ಬಂದರೆ ಅದ್ರದ್ದು ಫ್ಲೇವರು ಚೆನ್ನಾಗಿರುತ್ತೆ. ನೀವೇನೇ ಹಾಕಿದರೂ ಸ್ವಲ್ಪ ಚೆನ್ನಾಗಿ ಸ್ಮಾಲ್ ಕಟ್ ಮಾಡ್ಕೊಂಡು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಅಂದರೆ ವಡೆಯಲ್ಲಿ ಪ್ರತಿಯೊಂದು ವಡೆಯಲ್ಲಿ ಪ್ರತಿಯೊಂದು ಫ್ಲೇವರ್ ಬಂದರೆ ಚೆನ್ನಾಗಿರುತ್ತೆ. ಎಲ್ಲ ಕಟ್ ಮಾಡಿ ಹಾಕ್ಕೊತಿದ್ದಾನೆ ಇವಾಗ. ಖಾರನು ಮೆಣಸಿನ್ಕಾಯಿ ನೀವು ಯಾವ ರೀತಿ ಮೆಜರ್ಮೆಂಟು ನೀವು ಎಷ್ಟು ಹಾಕ್ತಿದ್ದೀರ ಅದರ ಮೇಲೆ ನೋಡಿ ಮೆಣಸಿನ್ಕಾಯಿ ತೊಗೊಂಡು ಹಾಕ್ಕೋಬೇಕು. ಇನ್ನು ಉಪ್ಪನ್ನು ನೀವು ರುಚಿಗೆ ತಕ್ಕಷ್ಟು ಹಾಕ್ಕೋಬೇಕು. ಇವು ಎಲ್ಲವನ್ನು ಸಣ್ಣಗೆ ಕಟ್ ಮಾಡಿ ಹಾಕ್ಕೋತಿದ್ದಾನೆ. ಧನಿಯಾ ಕೊತ್ತಂಬರಿ ಬೀಜ ಇದೆಯಲ್ಲ ಅದನ್ನೊಂದು ಕೈಯಲ್ಲಾದರೂ ಕ್ರಷ್ ಮಾಡಿ ಹಾಕ್ಕೋಬೇಕು, ಇಲ್ಲ ಕುಟ್ಟಿ ಆದರೂ ಸ್ವಲ್ಪ ಅದು ಫ್ಲೇವರ್ ಎಲ್ಲಕ್ಕೂ ಚೆನ್ನಾಗಿ ಬರೋ ಹಾಗೆ ಹಾಕ್ಕೋಬೇಕು. ಜಾಸ್ತಿನೂ ಆಗ್ಬೋದು, ಧನಿಯಾ ಕಾಳು ಜಾಸ್ತಿ ಆದರೆ ಮತ್ತೆ ಅದೇ ಫ್ಲೇವರ್ ಆಗುತ್ತೆ. ಸ್ವಲ್ಪ ನೋಡಿ ನೀವು ಯಾವ ರೀತಿ ಪ್ರಮಾಣದಲ್ಲಿ ಹಿಟ್ಟನ್ನು ತೊಗೊಂಡಿರ್ತೀರ ಅದರ ಮೇಲೆ ಕಾಳನ್ನು ನೋಡಿ ಹಾಕ್ಕೊಳ್ಳಿ. ಮತ್ತು ಇವನ್ನೆಲ್ಲ ಮಿಕ್ಸ್ ಮಾಡಿ ಹಾಕ್ಕೊಂಡ ಮೇಲೆ ಅದನ್ನು ಹಿಟ್ಟು ಸ್ವಲ್ಪ ಕಲಸ್ಕೋ ರೀತಿ ಮತ್ತು ಆಮೇಲೆ ವಡೆ ಬಿಡೋದು ಇವನ್ನೆಲ್ಲ ಸ್ವಲ್ಪ ನೋಡಿದರೆ ಗೊತ್ತಾಗುತ್ತೆ. ಒಂದು ಬಿಟ್ಟು ಎರಡು ಸಲ ಮಾಡಿದರೆ ನಾವು ಮಾಡ್ಬೋದು.
ಈ ಕ್ರಷ್ ಮಾಡಿ ಧನಿಯಾ ಕಾಳನ್ನು ಹಾಕ್ಕೊಂಡಿದ್ದ ಇವನು. ಅಂದರೆ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಜಾಸ್ತಿನೂ ಆಗಬಾರ್ದು ಧನಿಯಾ ಕಾಳು, ಅಂದರೆ ಕೊತ್ತಂಬರಿ ಬೀಜ. ನೀವು ಈ ಹಿಟ್ಟನ್ನು ಯಾವ ಪ್ರಮಾಣದಲ್ಲಿ ತೊಗೊಂಡಿರ್ತೀರಲ್ಲ ನಿಮ್ಗೆ ಅದ್ರ ಮೇಲೆ ನೋಡಿ ಹಾಕ್ಕೊಳ್ಳಿ. ಜಾಸ್ತಿ ಇದಾದರೂ ಅದ್ರ ಫ್ಲೇವರು ತುಂಬ ಅದೇ ಫ್ಲೇವರ್ ಆಗುತ್ತೆ. ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ತಿದ್ದಾನೆ ಇವಾಗ. ನಾವು ಒಂದು ಇಲ್ಲಿ ಒಂದು ಹಾಫ್ ಆ್ಯನ್ ಅವರ್ ಬಿಟ್ಟಿದ್ದೆ ಮಿಕ್ಸಿಗೆ ಹಾಕಿ. ನೀವು ಟೈಮ್ ಇದ್ದರೆ ಒನ್ ಅವರ್ ಮಟನೂ ಬಿಡ್ಬೋದು. ಇಲ್ಲಿ ನಾವು ಸೋಡಾ ಅದು ಯಾವುದೇ ರೀತಿ ಯೂಸ್ ಮಾಡಿಲ್ಲ, ಉಪ್ಪಷ್ಟೇ. ಇನ್ನು ಕೆಲವೊಬ್ಬರು ಚೆನ್ನಾಗಿ ಉಬ್ಬುತ್ತೆ, ಕ್ರಂಚಿ ಆಗುತ್ತೆ ಅಂತ ಸೋಡಾ ಯೂಸ್ ಮಾಡ್ತಾರೆ. ಬಟ್ ನಾವು ಸೋಡಾ ಹಾಕಿಲ್ಲ ಇಲ್ಲಿ ಯಾವುದೇ ರೀತಿ. ಒಂದು ಒಲೆ ಮೇಲೆ ಬಾಣಲಿನ ಇಟ್ಕೊಂಡು ಆಯಿಲ್ ಹಾಕ್ಕೋತಿದ್ದಾನೆ. ಎಣ್ಣೆನ ಚೆನ್ನಾಗಿ ಕಾದ ಮೇಲೆ ಅದನ್ನು ನೋಡಿ ಹಾಕ್ಕೋಬೇಕು. ಇವಾಗ ಎಣ್ಣೆ ಕಾದಿದೆ ಇಲ್ಲ ಅಂತ ಅವನು ನೀರಲ್ಲಿ ಒಂದು ಸ್ವಲ್ಪ ಒಂದು ಬಟ್ಟಲು ನೀರು ತಗೊಂಡು ಚಿಮುಕಿಸಿ ನೋಡ್ದ. ಅದು ಚಟಪಟ ಅಂತ ಸೌಂಡ್ ಬಂದರೆ ಆ ಎಣ್ಣೆ ಕಾದಿದೆ ಅಂದಂಗೆ ಅಂತೆ. ಇವಾಗ ಮತ್ತೊಮ್ಮೆ ಹಿಟ್ಟನ್ನು ಪೂರ ಕಲಸ್ಕೊಂಡು ಈಗ ನಾಲ್ಕು ಬಟ್ಟಿಂದ ಎಷ್ಟು ತಗೊಳ್ತಾನೆ ನೋಡಿ. ಇದೇ ಮೇನು ಅದು ವಡಾದ್ದು ಇದು ಮಾಡೋಕ್ಕೆ. ನೀರು ಮೇನ್ ಅಂದರೆ ಒಂದು ಸೈಡ್ ಒಂದು ಪಾತ್ರೆಯಲ್ಲಿ ನಾವು ನೀರು ಇಟ್ಕೋಬೇಕು. ಒಂದು ವಡೆ ಬಿಟ್ಟುಗುಟ್ಲೆ ಇಮ್ಡಿಯೇಟಾಗಿ ಕೈನ ನೀರಲ್ಲಿ ಎದ್ದಿ ತೊಗೋಬೇಕು, ಅಂದರೆ ಅದು ವಡೆ ಬಿಡೋಕ್ಕೆ ಸರಿಯಾಗತ್ತೆ ಅಂತಿದ್ದ. ಹೀಗೆ ನಾಲ್ಕು ಬಟ್ಟಿಂದ ಹಿಟ್ಟನ್ನು ತ ಈಗ ತೊಗೊಳ್ತಾನೆ ನೋಡಿ. ಹಾಂ, ನಾಲ್ಕು ಬಟ್ಟಿಂದ ಹಿಟ್ಟನ್ನು ತಗೊಂಡು ಅದು ಬಟ್ಟಿನಿಂದ ಹೀಗೆ ಅದರದ್ದು ಹೋಲ್ ಮಾಡಿಕೊಂಡು ಎಣ್ಣೆ ಮೇಲೆ ಅದು ಕ ಡೈರೆಕ್ಟ್ ಹಾಕ್ತೇವಲ್ಲ, ಹಾಕೋ ಮುಂದೆ ಜಸ್ಟ್ ಫಿಂಗರ್ನ ಹಿಂಗೆ ಜಸ್ಟ್ ಸ್ವಲ್ಪ ಹಿಂಗೆ ಅಲ್ಗಾಡಿಸ್ಬೇಕು ಅಂತ ಹೇಳ್ದ ಅವನು. ಅಂದರೆ ಮೂಮೆಂಟ್ ಫಿಂಗರ್ ಮೂಮೆಂಟ್ ಮಾಡಿದರೆ ಅದು ಆಟೋಮೆಟಿಕ್ಲಿ ಬೀಳುತ್ತೆ. ಅಂದರೆ ನೀರಲ್ಲಿ ಕೈ ಎದ್ದಿ ನಾವು ಹಿಟ್ಟು ತಗೊಂಡಿರ್ತೀವಲ್ಲ, ಅದು ಅಂಟುಕೊಳ್ಳೋದಿಲ್ಲ ಅಂತ ಹೇಳ್ತಾ ಇದ್ದ. ಅಂದರೆ ಒಂದು ವಡೆ ಬಿಟ್ಕುಟ್ಲೆ ನಾವು ಮತ್ತೆ ನೀರಲ್ಲಿ ಕೈ ಎದ್ದಿ ಹಿಂಗೆ ಪ್ರತಿಯೊಂದು ವಡೆನ ಹಿಂಗೆ ಮಾಡಬೇಕು. ಅವನು ಹೋಟೆಲಲ್ಲಿ ದೊಡ್ಡ ಬಾಣಲಿಯಲ್ಲಿ ಮಾಡಿ ಮಾಡಿ ರೂಢ. ಇದು ಮನೆಯಲ್ಲಿ ಸಣ್ಣ ಬಾಳಿಗೆಯಲ್ಲಿ ಮಾಡ್ಬೇಕಾದ್ರೆ ಸೇಪು ಅಷ್ಟು ಕರೆಕ್ಟಾಗಿ ಇದಾಗಲಿಲ್ಲ. ಅದು ಹೋಟೆಲಲ್ಲೂ ಮಾಡಿದ್ದು ನಾನು ವಿಡಿಯೋ ಹಾಕ್ತೀನಿ. ಅಂದರೆ ಅದರಲ್ಲಿ ಚೆನ್ನಾಗಿ ಬಂದಿದೆ ಸೇಪು, ಇದರಲ್ಲೂ ಬಂದಿದೆ, ಬಟ್ ಇನ್ನೂ ಚೆನ್ನಾಗಿ ಮಾಡ್ತಾನೆ ಅವನು ಸೇಪು. ವಡ ಮಾತ್ರ ತುಂಬ ರುಚಿಯಾಗಿದ್ದು, ಮೇಲ್ಗಡೆ ಎಲ್ಲ ಕ್ರಿಪ್ಸಿಯಾಗಿ, ಒಳಗಡೆ ಎಲ್ಲ ಏಕ್ದಮ್ ಸ್ಮೂತು, ಟೇಸ್ಟ್ ಮಾತ್ರ ಸೂಪರು. ಮತ್ತು ಇನ್ನೊಂದು ಮೇನ್ ಅಂದರೆ ಇದು ಒಮ್ಮೆ ಫ್ರೈ ಮಾಡಿ ಮಾರ್ನಿಂಗ್ ಮಾಡಿ ಈವ್ನಿಂಗ್ ಮಟನಾದರೂ ತಿನ್ಬೋದು, ಚೆನ್ನಾಗಿರುತ್ತೆ. ಏನು ಟೇಸ್ಟ್ ಏನು ಚೇಂಜ್ ಆಗಲ್ಲ. ಈ ರೀತಿ ಪೂರ ಬ್ರೌನ್ ಬರೋ ಮಟ್ಟ ಫ್ರೈ ಮಾಡ್ಕೋಬೇಕು. ಮಿಡಿಯಲ್ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಬ್ರೌನ್ ಕಲರ್ ಬರೋ ಮಟ್ಟ ಫ್ರೈ ಮಾಡ್ಕೋಬೇಕು.
ನಿಮಗೆ ಹಿಟ್ಟು ಮಿಕ್ಸಿ ಹಾಕಿದ ಮೇಲೆ ಒಂದು ವೇಳೆ ಹಿಟ್ಟು ತೆಳ್ಳಗಾಗಿದೆ, ಈ ವಡೆ ಹಾಕಕ್ಕೆ ಬರ್ತಾಯಿಲ್ಲ ಅಂದರೆ ಸ್ವಲ್ಪ ಅಕ್ಕಿ ಹಿಟ್ಟು ಕೂಡಿಸ್ಕೋಬೋದು ಅಂತ ಹೇಳ್ದ ಅವನು. ಸ್ವಲ್ಪ ಅಂದರೆ ಜಾಸ್ತಿ ಇಲ್ಲ, ಸ್ವಲ್ಪ ಹಿಟ್ಟು ವಡೆ ಬಿಡೋ ಹದಕ್ಕೆ ಬರೋ ಹಾಗೆ ಅಕ್ಕಿ ಹಿಟ್ಟು ಕೂಡ ಸೇರಿಸ್ಕೋಬೋದು ನೀವು. ನೋಡಿ, ರೆಡಿ ಅದು Uddin vade ಇಲ್ಲ ಉದ್ದು medhu vada. ಮಸ್ತ್ ಏಕ್ದಮ್ ಸಾಫ್ಟ್ ಕ್ರಿಪ್ಸಿಯಾಗಿ. Thank you for watching. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಅಂದರೆ ನಾವು ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ಬರುತ್ತೆ. Thank you so much.